ಈ ಜರಾಸಂಧ ಎಂಟ್ರಿ ಕೊಟ್ಟಾಯ್ತು. ವರದಿ ಒಂದ್ಸಲ ರುದ್ರಾವತಾರ ತಾಳಿದ್ಮೇಲೆ ಸುಡುವ ಸೂರ್ಯನು ದಿಕ್ಕೆಟ್ಟು ಮೋಡದಲ್ಲಿ ಮರೆಯಾಗುವನು, ಕಂಗೆಟ್ಟು ಕೆಂಡ ಮಂಡಲವಾಗುವನು. ಅಂಬ ಎಸ್, ಕಾಡಲ್ಲಿರ್ಬೇಕಾದ ಜರಾಸಂಧ ಇಲ್ಲಿ ಹೇಗೆ ಎಂಟ್ರಿ ಕೊಟ್ಟ ಅಂತ ನಿಮ್ಗೆಲ್ಲ ಆಶ್ಚರ್ಯನಾ? ಆ? ಆಶ್ಚರ್ಯ ಆಗ್ಲೇಬೇಕು. ಹಣದ ಹಿಂದೆ ಬಿದ್ದವನು ಹೆಣ್ಣಿನ ಹಿಂದೆ ಬೀಳದೆ ಇರ್ತಾನ? ಸವಿಗಾರನಾಗಿ ಸವಿ ನೋಟದಿಂದ ಸವಿಯಲು ಬಂದಿದ್ದೇನೆ ಲೋಕೇಶ್ವರಿಯ ಸ್ವರ್ಗದ ವೈಭವವನ್ನು. ಅರ್ಥ ಆಗಿಲ್ವಾ? ಬೆಂಕಿ ಯಾರದ್ದಾದ್ರೇನೋ, ಚಟ ತೀರ್ಸ್ಕೊಳ್ಳೋರು ನಾವಾಗಿರ್ಬೇಕು. ಈಗ ಜರಾಸಂಧನ ಆಟ ಶುರು. Three, two, one.
ರೀ ರೀ ಮುದ್ದು, ಬೇಗ ಬನ್ರಿ. ಇವತ್ತಿನ ಬರ್ತಡೇ ಅಲ್ಲ, ನಿಮ್ಗೋಸ್ಕರ ಏನೇನ್ ಪರ್ಚೇಸ್ ಮಾಡಿ ಸರ್ಪ್ರೈಸ್ ತಂದಿದ್ದೀನಿ ನೋಡಂತೆ, ಬೇಗ ಬನ್ನಿ ರೀ. ಏನ್ರಿ ಇದು, ನನಗೆ ಸರ್ಪ್ರೈಸ್ ಕೊಡ್ತಿದ್ದೀರಲ್ಲ?
ಎಸ್, ನಾನೇ ನಿನ್ನ ರಾಕ್ಷಸ. ಬಟ್ ಮುದ್ದು ರಾಕ್ಷಸ ಅಲ್ಲ, ನಾನೇ ಮುರುಕ ರಾಕ್ಷಸ
ಏನ್ರಿ ಇದು, ಮುಖಕ್ಕೆ ಮೊಕೋಡ ಹಾಕೊಂಡು ಒಳ್ಳೆ ವಿಲನ್ ಡೈಲಾಗ್ ಹೊಡೆದ್ರೆ ನಾನು ಎದ್ರುಕೊಂಡ್ ಬಿಡ್ತೀನಾ? ನಾನ್ ಯಾರಂತ ಗೊತ್ತಲ್ಲ, ನೀ ಮುದ್ದು ರಾಕ್ಷಸಿ. ಈ ನಾಟಕ ಎಲ್ಲ ಸಾಕು, ಮೊದ್ಲು ಈ ಮುಖೋಡ ತೆಗೀರಿ.
ಜರಾಸಂಧ. ರಕ್ಷಿಸಿದವನು ನಿನ್ನನ್ನ ಉದ್ಧಾರ ಮಾಡ್ತಾನ ಇಲ್ವೋ ಗೊತ್ತಿಲ್ಲ, ಬಟ್ ಕಣ್ಣಿಟ್ಟವನು ಖಂಡಿತ ಉದ್ಧಾರ ಮಾಡಲ್ಲ.
ನೀನ್ ಯಾಕೆ ಇಲ್ಲಿ ಎಂಟ್ರಿ ಕೊಟ್ಟೆ?
ಹೇಗೆ ಎಂಟ್ರಿ ಕೊಟ್ಟೆ, ಯಾಕೆ ಎಂಟ್ರಿ ಕೊಟ್ಟೆ ಅಂತ ಸೌಂದರ್ಯಕ್ಕೆ ಮಾತ್ರ ಗೊತ್ತು ಬೆಬೆ.
ಏಯ್, ನೀನ್ ಯಾರಾದ್ರೆ ನನಗೇನು? ಮೊದ್ಲಿಲ್ಲಿಂದ ಹೊರಟೋಗು.
ಯಾರು ರೀಲ್ಸ್ ರಾಣಿ? ತುಂಡು ತುಂಡು ಬಟ್ಟೆ ತೊಟ್ಟು ನೀನ್ ಮಾಡ್ತಿರೋ ರೀಲ್ಸ್ಗೆ ಈ ಖಳನಾಯಕ ರಸಿಕನಾಗಿ ಬಿಟ್ಟ. ನೀನ್ ಮಾಡ್ತಿರೋದು ರೀಲ್ಸೇ ಆದ್ರೂ ನಿನ್ನ ಸೌಂದರ್ಯಕ್ಕೆ ಇನ್ಬೋಲ್ಡ್ ಆದದ್ದು ಮಾತ್ರ ರಿಯಲ್.
ನೋ, ರೀಲ್ಸ್ ಮಾಡ್ತಿದ್ದ ದುನಿಯಾ ಮುಗ್ದೋಯ್ತು. ನಾನೀಗ ಮಂಜುನಾಥನ ಹೆಂಡತಿ ಮೈಟೈಟ್.
ಆ ಬೇರೆಯವ್ರ ಹೆಂಡ್ತಿನ ಅಲ್ಲೇ ಮಜಾ ಇರೋದು. ಹೆಂಡತಿ ಯಾರದ್ದಾದ್ರೇನೋ ಚಟ ತೀರ್ಸ್ಕೊಳ್ಳೋರು ನಾವು.
ಏಯ್, ಚಟ ಅಂತ ಬಂದ್ರೆ ನಿನ್ನ ನರ ಕಟ್ ಮಾಡಿ ಕೆಟ್ಟ ಕೆರಿಸ್ಬೇಕಾಗುತ್ತೆ, ಹುಷಾರ್.
ಏ ರೀಲ್ಸ್ ರಾಣಿ,
ಏಯ್, ನಾನು ಪಿತ್ತ ನೆತ್ತಿಗೆ ಎರಳಕ್ಕಿಂತ ಮುಂಚೆ ಇಲ್ಲಿಂದ ಹೋಗೋ ಲೋಫರ್.
ನೀಲೇಶನ್ಗೆ ಡೈವರ್ಸ್ ಕೊಟ್ಟು ಈಗ ಹಾರಾಡ್ತಾ ಇದೀಯಾ? ನಿನ್ನ ಗಂಡ ನೀಲೇಶ್ ಇನ್ನೊಬ್ಬಳ ಜೊತೆ ಸರಸವಾಡ್ತಿರೋ ಫೇಕ್ ವಿಡಿಯೋ ಕ್ರಿಯೇಟ್ ಮಾಡಿ ನಿನಗ್ ಕಳಿಸ್ತಾನೋ? ಬೇರೆ ಯಾರು ಅಲ್ಲ, ಈ ಜರಾಸಂಧನ.
ಥು, ನೀನಂತ ಮನೆ ಮುರುಕರು ಇರೋದ್ರಿಂದಲೇ ಎಷ್ಟೋ ಸಂಸಾರಗಳು ಬೀದಿ ಬರ್ತಿದೆ ಕಣೋ. ನೋಡು, ಮರ್ಯಾದಿಂದ ಹೇಳ್ತೀನಿ, ಇಲ್ಲಿಂದ ಹೊರಟೋಗು.
ಏ ಹಾತಕಿತ್ತೆ, ಆ ಭಗವಂತ ನಿನಗೆ ಹಿಂದೆ ಮುಂದೆ ನೋಡದೆ ಸೌಂದರ್ಯ ಏನೋ ಕೊಟ್ಬಿಟ್ಟ. ಬಟ್ ಕೊಟ್ಟ ಸೌಂದರ್ಯನ್ನ ಮಾಡಲು ಜನ್ಮ ಎತ್ತದವನೇ ಈ ಜರಾಸಂಧ.
ಬಾಬಾ, ಸರಿಯಾದ ಟೈಮಿಗೆ ಬಂದ್ರಿ. ನೀವು ಬಂದಿದ್ದು ತುಂಬಾ ಒಳ್ಳೇದಾಯ್ತು.
ಏನಾಯ್ತು ಲೋಕೇಶ್ವರಿ? ಇದಕ್ಕೆ ಭಯದಿಂದ ಓಡೋಡಿ ಬರ್ತಾ ಇದೆಯಾ? ಏನಾಯ್ತು ಅಂತ ಹೇಳು.
ಏನಿಲ್ಲ ಬಾಬಾ, ಒಳಗಡೆ ಒಂದು ಕರಿಬೇಕು ನೋಡಿ ಎದ್ರುಕೊಂಡ್ಬಿಟ್ಟೆ ಅಷ್ಟೇ.
ಹೆದರಬೇಡ. ನೋಡು, ಒಳಗೆ ಯಾರಾದ್ರೂ ನುಗ್ಗಿದಾರಾ?
ಇಲ್ಲ ಬಾಬಾ, ಅದೇ ಹೇಳಿದ್ನಲ್ಲ, ಯಾವ್ದೋ ಒಂದು ಕರಿಬೇಕು ಬಂದಾಗಾಯ್ತು, ಅದನ್ನ ನೋಡಿ ಎದ್ರುಕೊಂಡ್ಬಿಟ್ಟೆ.
ಇಷ್ಟಕ್ಕೆಲ್ಲ ಹೆದರ್ತಾರಾ ಲೋಕೇಶ್ವರಿ? ಮನೆಯಲ್ಲಿ ಯಾರು ಇಲ್ಲದನ್ನ ಕಂಡು ಕಳ್ಳಬೆಕ್ಕು ಹಾಲು ಕುಡಿಯೋಕೆ ಬಂದಿರಬೇಕು. ನೋಡು, ಏನು ಟೆನ್ಷನ್ ತಗೋಬೇಡ. ಆ ಕಳ್ಳಬೆಕ್ಕನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕೋಣ.